ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ vlog Tuesday vlog ಆಗಿದೆ. ಇವತ್ತು ಸ್ಪೆಷಾಲಿಟಿ ಏನು ಅಂತ ಅಂದರೆ, ಇವತ್ತು ಸಾಂಬಾರು ಪೌಡ್ರು ಮಾಡ್ತಾಯಿದ್ದೀನಿ. ಮೊನ್ನೆ ಕಮೆಂಟಲ್ಲಿ ಕೇಳಿದರು ಸಾಂಬಾರು ಪುಡಿ ಮಾಡೋದನ್ನು ತೋರಿಸಿ ಅಂತ. ಅದಕ್ಕೆ ನಾನು ಸಾಂಬಾರು ಪುಡಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹೀಗೆ ಹೋಗಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಎಲ್ಲಿ ಸಾಂಬಾರು ಪೌಡ್ರು ಮಾಡ್ತೀನಿ, ನಮ್ಮ ಮಮ್ಮಿ ಊರಲ್ಲೇ ಬೇರೆ ಥರ ಸಾಂಬಾರು ಪುಡಿ ಮಾಡ್ತಾರೆ, ದಾವಣಗೆರೆಯಲ್ಲೂ ಬೇರೆ ಥರ ಸಾಂಬಾರು ಪೌಡ್ರು ಮಾಡ್ತಾರೆ. ಹಾಗೆ ಅತ್ತೆ ಮನೇಲಿ ಯಾರೂ ಸಾಂಬಾರು ಪೌಡ್ರು ಬಳಸಲ್ಲ, ಅವರು ಬರೀ ಚಿಲ್ಲಿ ಪೌಡ್ರು ಹಾಕಿ ಸಾಂಬಾರನ್ನ ಮಾಡ್ತಾರೆ. ಬಂದ್ಬಿಟ್ಟು ಎರಡು ಕಡೆ ಸಾಂಬಾರು ಪೌಡ್ರು ನಾನು ಬಳಸ್ತೀನಿ. ಈಗ ನಾನು ಹೇಳ್ಕೊಡ್ತಿರೋದು ನಾನು ದಾವಣಗೆರೆಯಲ್ಲಿ ಯಾವ ರೀತಿ ಸಾಂಬಾರು ಪೌಡ್ರು ಮಾಡ್ತಾರೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ಈ ಕಡೆ ಬಂದ್ಬಿಟ್ಟು ಸಾಂಬಾರು ಪೌಡರ್ ಯಾವ ಥರ ಇರುತ್ತೆ ಅಂದರೆ, ನಾವು ಇದಕ್ಕೆ ಎಕ್ಸ್ಟ್ರಾ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡಲೇಬೇಕು ಇಲ್ಲಿ ಈ ಕಡೆ ಸಾಂಬಾರು ಪೌಡ್ರ್. ಯಾಕಂದರೆ ನಾವು ಖಾರ ಹಾಕಿರಲ್ಲ, ಧನಿಯಾ ಒಂದೇ ಹಾಕಿರ್ತೀವಿ ನಾವು ಇದರಲ್ಲಿ. ತೋರಿಸ್ತೀನಿ. ಅದಕ್ಕೆ ನೀವು ಒಂದೆರಡು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರ್ ಹಾಕಿದ್ರೂ ನಡೆಯುತ್ತೆ. ಆದರೆ ನಾವೇನಾದರೂ ಮಮ್ಮಿ ಮನೆ ಕಡೆ ಸಾಂಬಾರು ಪೌಡ್ರು ನೋಡಿದ್ರೆ ಅದರಲ್ಲಿ ಚಿಲ್ಲಿ ಪೌಡರು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಒಂದು ಒಂದು ಸಾಂಬಾರು ಪೌಡ್ರು ಹಾಕಿಬಿಟ್ಟು ನಾವು ಅದರಲ್ಲೇ ಸಾಂಬಾರು ಮಾಡ್ಕೊಬಿಡ್ಬೋದು. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇಲ್ಲಿ ಇದಕ್ಕೂ ಕೂಡ ಇಲ್ಲಿ ಸಾಂಬಾರು ಪೌಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಲಾಸ್ಟ್ ಟೈಮ್ ಇಲ್ಲಿಗೆ ದಾವಣಗೆರೆಗೆ ಬಂದಾಗಿಂದ ನಾನು ಆಲ್ಮೋಸ್ಟ್ ನಾನು ಇಲ್ಲಿ ಯಾವ ಥರ ಸಾಂಬಾರು ಪೌಡ್ರು ಮಾಡ್ತೀನಿ ಅದನ್ನು ಬಳಸ್ತೀನಿ. ಹಾಗೆ ಬೆಂಗಳೂರಲ್ಲಿ ಮಾಡೋ ಅಂಥ ಸಾಂಬಾರು ಪೌಡ್ರು ನಾನು ಬಳಸ್ತೀನಿ. ಬೆಂಗಳೂರಲ್ಲಿ ಮಾಡೋ ಸಾಂಬಾರು ಪೌಡ್ರು ನಾನು ನೆಕ್ಸ್ಟ್ ಟೈಮ್ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ದಾವಣಗೆರೆಯಲ್ಲಿ ಯಾವ ಥರ ಸಾಂಬಾರು ಪೌಡ್ರು ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ, ಬನ್ನಿ. ಹಾಗೆ ಇವತ್ತಿನ ಡೈಲಿ ರೊಟೀನ್ ಅಂತ ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಫೈವ್ ತರ್ಟಿಗೆ ಎದ್ದು ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನಾನು ಪ್ಲಿಕ್ಸ್ ಆ್ಯಪಲ್ ಸೈಡರ್ ವಿನಿಗರ್ ತೊಗೋತಾ ಇದ್ದೀನಿ ಟ್ಯಾಬ್ಲೆಟ್. ಸೊ ಇದನ್ನು ತೊಗೊಳೋದ್ರಿಂದ ನಮ್ಮ ವೆಯ್ಟ್ ಕೂಡ ಬ್ಯಾಲೆನ್ಸ್ ಆಗುತ್ತೆ, ಹಾಗೆ ನಮ್ಮ ಮೆಟಬಾಲಿಸಮನ್ನು ಹೆಚ್ಚಿಸುತ್ತೆ. ಮಕ್ಕಳಿಗೆ ಒಂದು ಸ್ವಲ್ಪ ಹೇಳಿಕೊಟ್ಬಿಟ್ಟು ಹಾಗೆ ನಾನು ನಾಷ್ಟ ಬೇಳೆ ಅನ್ನನ ಮಾಡೋಣ ಅಂತ ಅಂದ್ಬಿಟ್ಟು ನಾಷ್ಟಕ್ಕೆ ನಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಕಪ್ ಅಕ್ಕಿ ಹಾಕಿದ್ರೆ ಅರ್ಧ ಕಪ್ಪು ಹೆಸರುಬೇಳೆ ಹಾಕಿ ನೆನೆ ಇಟ್ಕೊಂಡಿದ್ದೀನಿ ನೋಡಿ ಆ ಪಾತ್ರೆಯಲ್ಲಿ. ಒಂದು ಜಾರ್ಗೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಪೇಸ್ಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ನಾನು ಕುಕ್ಕರ್ಗೆ ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಂಡು ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಪಲಾವೆಲ್ಲ ಎಲ್ಲ ಹಾಕ್ಕೊಂಡು ಈರುಳ್ಳಿನೂ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡು ನಾನು ರುಬ್ಬಿರೋ ಅಂಥ ಪೇಸ್ಟ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪೇಸ್ಟ್ ಎಲ್ಲ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನು ಟೊಮೊಟೊನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪನ್ನ ನಾನು ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ನೆನೆಸಿಟ್ಕೊಂಡಿದ್ನಲ್ಲ ಬೇಳೆ ಹಾಗೆ ಅಕ್ಕಿನ, ಅದನ್ನು ಇದಕ್ಕೆ ಹಾಕ್ಕೊಂಡು ಎರಡೂವರೆ ಲೋಟನ ನೀರನ್ನ ಹಾಕೋತಾ ಇದ್ದೀನಿ.
ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ನಾನು ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಹಾಗೆ ಮೊಸರು ಬಜ್ಜಿಗೆ ಅಂತ ಸ್ವಲ್ಪ ಈರುಳ್ಳಿ, ತುರಿದಿಟ್ಕೊಂಡಿರೋಂಥ ಸೌತೆಕಾಯಿ, ಸ್ವಲ್ಪ ಮೊಸರು ಹಾಕ್ಕೊಂಡು ಅದೇ ಮೊಸರು ಅಳತೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಟ್ರೆ ಆಯಿತು. ಇದು ರೆಡಿ, ರೈತ ರೆಡಿ ಆಗುತ್ತೆ. ಹಾಗೆ ಮಕ್ಳಿಗೆ ಟಿಫನ್ ಕಟ್ಟೋಕ್ಕೂ ಇದೇ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ನಾಷ್ಟಕ್ಕೆ ಮಾಡ್ಕೊಬಿಟ್ಟಿರ್ತೀನಿ. ಲಂಚ್ ಬಾಕ್ಸಿಗೆಲ್ಲ ಈಸಿ ರೆಸಿಪಿ, ಹಾಗೆ ಡಿನ್ನರ್ಗೂ ಕೂಡ ಇದನ್ನು ಒನ್ ಟೈಮ್ ನೀವು ಮಾಡ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಮಕ್ಕಳೆಲ್ಲ ಹೋದ್ಮೇಲೆ ನಾನು ಸಾಂಬಾರು ಪೌಡ್ರಿಗೆ ರೆಡಿ ಮಾಡೋಣ ಅಂತ ಒಂದು ಕೆ ಜಿ ಅಷ್ಟು ಧನಿಯಾ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಧನಿಯಾ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಹಾಗೆ ನಾನು ಕರ್ ಗ್ರಾಮ್ ಚಕ್ಕೆ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಐವತ್ತು ಗ್ರಾಮ್ ಏಲಕ್ಕಿ, ಸ್ವಲ್ಪ ಕಲ್ಲು ಹೂವು, ಎರಡು ಸ್ಪೂನ್ ಸಾಜೀರಿಗೆ, ಅದಿದು ಯಾವುದು ಹೂವು ಅಂತ ನನಗೆ ಗೊತ್ತಿಲ್ಲ, ಇದೊಂದೆರಡು. ಹಾಗೆ ಪಲಾವ್ ಎಲೆ ಏಳರಿಂದ ಎಂಟು, ಬಾಳೆಕಾಯಿ ಎರಡು, ಮರಾಠಿ ಮೊಗ್ಗು ಎರಡು, ಹಾಗೆ ಕಸ್ತೂರಿ ಮೆಂತಿ ಒಂದು ಸ್ವಲ್ಪ ಎಲ್ಲ ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಕಪ್ ಆಗೋಷ್ಟು ನಾನು ಕರ್ಬೇವನ್ನ ಎತ್ಕೊಂಡಿದ್ದೀನಿ. ಕೆ ಜಿ ಅಷ್ಟು ಅರ್ಶಿನದ ಕೊಂಬನ್ನ ತೆಗೆದಿಟ್ಕೊಂಡಿದ್ದೀವಿ. ಒಂದು ಕಪ್ ಆಗೋಷ್ಟು ಜೀರಿಗೆ, ಅರ್ಧ ಕಪ್ ಆಗೋಷ್ಟು ಮೆಂತ್ಯ, ಒಂದು ಕಪ್ ಆಗೋಷ್ಟು ಜೋಳ, ಹಾಗೆ ಒಂದು ಕಪ್ ಆಗೋಷ್ಟು ಅಕ್ಕಿನ ತೆಗೆದಿಟ್ಕೊಂಡಿದ್ದೀನಿ.
ಸಾಸಿವೆನೂ ಎತ್ತಿಟ್ಕೊಂಡಿದ್ದೀನಿ
ಇದೆಲ್ಲ ಇಟ್ಕೊಂಡಿದ್ದೀನಿ ಅರ್ಧ ಕಪ್ಪು. ದಪ್ಪದಾದಂಥ ಕಡಾಯಿನ ಇಟ್ಕೋಬೇಕು. ನಾ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಧನಿಯಾಗಳನ್ನ ಹಾಕಿ ನಾವು ಹುರ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ವಲ್ಪ ಕಪ್ಪಾಗೋ ಹಾಗೆ ಹುರ್ಕೋಬೇಕಾಗತ್ತೆ. ನೀವು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಈ ಥರ ಹುರ್ಕೊಂಡ್ರೆ ಸಾಕು. ನೋಡಿ, ಈ ಥರ ಕಪ್ ಕಪ್ಪಿಗೆ ಸ್ವಲ್ಪ ಸ್ವಲ್ಪ ಕಪ್ ಕಪ್ಪಾಗಂಗೆ ಹುರ್ಕೊಂಡ್ರೆ ಸಾಕು. ಇದನ್ನು ಎತ್ತಿಟ್ಕೋತಾ ಇದ್ದೀವಿ. ಹಾಗೆ ನೋಡಿ, ಇದೇ ಥರನೇ ನೀವು ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ನಿಮ್ಮ ಬೊಗ್ಸೆ ಅಂತಾರಲ್ಲ, ಎರಡು ಬೊಗ್ಸೆ ಹಾಕ್ಕೊಂಡು ಹುರ್ಕೊಳ್ಳಿ ಸಾಕು. ಈ ಥರ ಇದು ಹುರಿಯೋದ್ರಿಂದ ಏನಂತಾರ, ಇನ್ನೂ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಫ್ಲೇವರ್ ಬರುತ್ತೆ. ನೀವು ಹುರಿತಿದ್ದಂಗೆ ಇದ್ರ ಫ್ಲೇವರ್ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಆಗಿ ಹುರ್ಕೋಬೇಕು ಪೂರ್ತಿ. ಒಂದು ಕೆ ಜಿ ಅಂತ ಅಂದರೆ ಒಂದು ನಾಲ್ಕೈದು ಟೈಮ್ ಆದರೆ ಸಾಕಾಗುತ್ತೆ. ಹುರ್ಕೊ ನಾಲ್ಕೈದು ಟೈಮು ಹುರ್ಕೊಂಡು ಎತ್ತಿಟ್ಕೋಬೋದು. ನಾನು ಪೂರ್ತಿ ಇದು ಡೀಟೇಲಾಗಿ ನಾನು ತೋರಿಸಿದ್ದೀನಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಧನಿಯಾ ಪೂರ್ತಿನ ಹುರ್ಕೊಂಡಾಗಿದೆ. ಈಗ ನಾನು ಲವಂಗ ಹಾಕೋತಾ ಇದ್ದೀವಿ. ನೋಡಿ, ಲವಂಗನ ಈ ಥರ ಫುಲ್ಲು ಹಾ ಎಲ್ಲ ಹಾಕ್ಕೊಂಡು ಇದನ್ನು ಹುರ್ಕೋಬೇಕಾಗತ್ತೆ. ಲವಂಗನ ನೀವು ಐವತ್ತು ಗ್ರಾಮ್ ತೊಗೊಂಡ್ರೆ ಸಾಕು. ಇದನ್ನು ಕೂಡ ಒಂದು ಸ್ವಲ್ಪ ಘಮ ಬರಗಂಟನೂ ಹುರ್ಕೋಬೇಕಾಗತ್ತೆ. ಈಗ ಏಲಕ್ಕಿ ಕಾಯಿನ ತೊಗೋತಾ ಇದ್ದೀವಿ.
ಒಂದು.
ಏಲಕ್ಕಿ ಕಾಯಿನೂ ಕಪ್ಪಾಗ ಗಂಟ ಹುರ್ಕೋಬೇಕಾಗತ್ತೆ. ಇದನ್ನು ಕೂಡ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ.
ಚಕ್ಕೆನೂ ಕೂಡ ಐವತ್ತು ಗ್ರಾಮ್ನ ತೊಗೊಂಡು ಈ ಥರ ಹುರ್ಕೋತಾ ಇದ್ದೀನಿ ಕೆಂಪಾಗ ಗಂಟನೂ. ಜೀರಿಗೆ ಹಾಕೋತಾ ಇದ್ದೀವಿ. ಜೀರಿಗೆನೂ ಹುರ್ಕೋಬೇಕಾಗತ್ತೆ, ಸ್ವಲ್ಪ ಬಿಸಿ ಆದರೆ ಸಾಕು. ಜೀರಿಗೆ ಎಲ್ಲ ಹುರ್ಕೊಂಡಿದ್ದಾದಮೇಲೆ ಈಗ ಮೆಂತ್ಯ ಹಾಕೋತಾ ಇದ್ದೀನಿ. ಮೆಂತ್ಯನೂ ಕೂಡ ಸ್ವಲ್ಪ ಕೆಂಪಾಗ ಗಂಟ ಹುರ್ಕೋಬೇಕಾಗುತ್ತೆ. ಮೆಂತ್ಯ ಎಲ್ಲ ಹುರ್ಕೊಂಡಾದ್ಮೇಲೆ ಈಗ ಸಾಸಿವೆ ತಗೋತಾ ಇದ್ದೀನಿ. ಸಾಸಿವೆನೂ ಕೂಡ ಸಿಡಿಬಿಡಿ ಅನ್ನೋ ಗಂಟ ಹುರ್ಕೊಂಡು ಇದನ್ನು ಕೂಡ ಎತ್ತಿಟ್ಕೋಬೇಕು. ಇವೆಲ್ಲ ಹುರ್ಕೊಂಡಿದ್ದಾದಮೇಲೆ ಪಲಾವ್ ಎಲೆ, ಸಾಜೀರಿಗೆ ಎಲ್ಲ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹುರ್ಕೋಬೇಕಾಗುತ್ತೆ. ಈ ಥರ ಫುಲ್ಲು ಕೆಂಪುಗಾಗ ಗಂಟನೂ ಹುರ್ಕೊಂಡು ಇದನ್ನು ಕೂಡ ಎತ್ತಿಟ್ಕೋತಾ ಇದ್ದೀವಿ. ಹಾಗೆ ಕರ್ಬೇವು ತೊಗೋತಿದ್ದೀವಿ. ನೆಕ್ಸ್ಟು ಕರ್ಬೇವೆಲ್ಲ ತೊಗೊಂಡು ಅದನ್ನು ಕೂಡ ಹುರ್ಕೋಬೇಕಾಗುತ್ತೆ ಕೆಂಪುಗೆ ಕಪ್ಪಗಾಗ ಗಂಟನೂ. ಕಾಲು ಕೆ ಜಿಯಷ್ಟು ಅರಿಶಿನದ ಕೊಂಬು ತೊಗೊಂಡಿದ್ರಲ್ಲ ಅದನ್ನು ಈ ಥರ ಕುಟ್ಟಿಡ್ಕೊಂಡು ಹುರ್ಕೋಬೇಕಾಗುತ್ತೆ ಸ್ವಲ್ಪ ಬೆಚ್ಚಗಾಗ ಗಂಟ. ಅದನ್ನು ಕೂಡ ಹುರಿದು ಎತ್ತಿಟ್ಕೋತಾ ಇದ್ದೀವಿ. ನೆಕ್ಸ್ಟು ಒಂದು ಕಪ್ಪು ಜೋಳನ ಹಾಕ್ಕೊಂಡು ಅದನ್ನು ಕೂಡ ಹುರ್ಕೋಬೇಕು. ಜೋಳದ ಹರಳು ಬರೋ ಗಂಟನೂ ಹುರ್ಕೋಬೇಕಾಗತ್ತೆ. ಅಂದರೆ ಪಾಪ್ಕಾರ್ನ್ ಟೈಪ್ ಆಗಬೇಕಿದು, ಪಾಪ್ಕಾರ್ನ್ ಟೈಪ್ ಆಗೋ ಗಂಟನೂ ಹುರ್ಕೋಬೇಕಾಗತ್ತೆ. ಇಲ್ಲಿ ಗಂಟ ಹುರ್ಕೊಂಡು ಇದನ್ನು ಕೂಡ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಒಂದು ಕಪ್ ಅಕ್ಕಿ ಎತ್ಕೊಂಡಿದ್ದಲ್ಲ ಅದನ್ನು ಕೂಡ ಹುರ್ಕೋಬೇಕಾಗತ್ತೆ. ಅದನ್ನು ಸ್ವಲ್ಪ ಬಿಸಿ ಆಗೋ ಗಂಟ ಹುರ್ಕೊಂಡ್ರೆ ಸಾಕು. ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೇಕಾಗತ್ತೆ. ಹಾಗೆ ಇದ್ರ ಜೊತೆ ಎರಡು ಹಿಡಿ ಆಗೋಷ್ಟು ಕಲ್ಲುಪ್ಪನ್ನ ಹುರ್ಕೋಬೇಕು. ಹುರ್ಕೊಂಡು ಸಾಂಬಾರು ಪುಡಿಗೆ ಆ್ಯಡ್ ಮಾಡೋದ್ರಿಂದ ಇದರಿಂದ ಹುಳ ಆಗೋದಿಲ್ಲ. ಅದಕ್ಕೋಸ್ಕರ ಎರಡು ಹಿಡಿಯಷ್ಟು ಉಪ್ಪನ್ನ ಹುರ್ಕೊಂಡು ಆ್ಯಡ್ ಮಾಡಿ ಹುರ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಸಾಂಬಾರು ಪುಡಿ ಬೇಯಿಸೋಕ್ಕೆ ಎಲ್ಲ ರೆಡಿ ಆಗಿದೆ. ಹಾಗೆ ಜೋಳನ ಕಪ್ಪಗಿರೋದೆಲ್ಲ ಸ್ವಲ್ಪ ತೆಗೆದು ವೈಟ್ ವೈಟ್ ಪಾಪ್ಕಾರ್ನ್ ಥರ ಇರುತ್ತಲ್ಲ, ಹರಳು ಹೊಡೆದಿರುತ್ತಲ್ಲ, ಅದನ್ನು ಆರಿಸ್ಕೊಂಡು ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಹಾಗೆ ಅಕ್ಕಿನೂ ಕೂಡ ಸಪ್ರೇಟಾಗಿ ಕವರಲ್ಲಿ ಕಟ್ಟಿಟ್ಕೊಂಡು ತೊಗೊಂಡೋಗ್ಬೇಕಾಗುತ್ತೆ. ಇವಾಗೆಲ್ಲ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಪೂರ್ತಿ ಎಲ್ಲ ಮಿಕ್ಸ್ ಮಾಡಾದಮೇಲೆ ಇದು ಸ್ ಅಕ್ಕಿ ಎಂತಕ್ಕೆ ಸಪ್ರೇಟಾಗಿ ಹಾಕಬೇಕು ಅಂತ ಅಂದರೆ ಫಸ್ಟ್ ಇದನ್ನೆಲ್ಲ ಬೀಸಿಸಾದ್ಮೇಲೆ ಆಮೇಲೆ ಅಕ್ಕಿ ಬೀಸಿಸ್ಕೋಬೇಕಾಗತ್ತೆ. ಅದನ್ನು ಮನೆಗೆ ತಂದಾದಮೇಲೆ ಮಿಕ್ಸ್ ಮಾಡಬೇಕು. ಇದನ್ನ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕವರ್ ಒಳಗಡೆ ಹಾಕ್ಕೊಂಡು ಬೇಯಿಸೋಕೆ ತೊಗೊಂಡೋಗ್ಬೇಕು. ಸಾಂಬಾರು ಪುಡಿ ಬೇಯಿಸೋಕ್ಕೆ ಇದೆಲ್ಲ ರೆಡಿ ಆಗಿದೆ. ಇವಾಗ ಹೋಗಿ ಬೇಯಿಸ್ಕೊಬಂದು ನಿಮಗೆ ತೋರಿಸ್ತೀನಿ. ಬೇಯಿಸಾಗಿದೆ ನೋಡಿ, ಈ ಥರ ಆಗಬೇಕು ಸಾಂಬಾರು ಪೌಡರು. ಈ ಥರ ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ನೀವು ಸಾಂಬಾರು ಪುಡಿನ ಹಾಕ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ನೀವು ಚಿಲ್ಲಿ ಪೌಡ್ರ್ ಹಾಕಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಸಪ್ರೇಟಾಗಿ ಅಕ್ಕಿ ಬೇಯಿಸಿದ್ರಲ್ಲ ಅದನ್ನು ಕೂಡ ಇದನ್ನು ಮಿಕ್ಸ್ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡ್ರೆ ಆಯಿತು, ಸಾಂಬಾರು ಪೌಡ್ರ್ ರೆಡಿ ಆಗಿದೆ ಅಂತ. ಇದು ಈ ಸಾಂಬಾರು ಪೌಡ್ರು ಒಂದು ಸತಿ ಮಾಡ್ಕೊಂಡು ಒಂದು ವರ್ಷ ಗಂಟನೂ ಹಾಗೇ ಇರುತ್ತೆ, ಕೆಡೋದಿಲ್ಲ. ಯಾಕಂದರೆ Sambar powder ನಿಮಗೆ ಇಷ್ಟ ಆಗ್ಬೋದು ಅಂತ. ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ನಿಮ್ಮ ನಂತೀನಿ, ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching, thanks a lot.